ಎಲ್ಲರಿಗೂ ನಮಸ್ಕಾರ. ನಾನು ಲಲಿತಾ, ಆಹಾರ ಶ್ರೀ ಚಾನಲ್ಗೆ ತಮಗೆಲ್ಲರನ್ನು ಸ್ವಾಗತಿಸ್ತಾ ಇದ್ದೀನಿ. ಇವತ್ತು ನಾನು shenga holige ಮಾಡೋದು ಹೇಗೆ ಅಂತ ತೋರಿಸಿಕೊಡ್ತಾ ಇದ್ದೀನಿ. ಹಾಗಿದ್ರೆ ಬನ್ನಿ, ಈ shenga holige ಮಾಡೋದು ಹೇಗೆ ಅಂತ ನೋಡೋಣ. ಇಲ್ಲಿ ನೋಡಿ, ನಾನು ಗ್ಯಾಸ್ ಮೇಲೆ ಒಂದು ಕಡಾಯಿ ಇಟ್ಕೊಂಡಿದ್ದೀನಿ. ಅದಕ್ಕೆ ನಾನು 2 ಕಪ್ಪಷ್ಟು ಇಲ್ಲಿ ಶೇಂಗಾ ಹಾಕಿ ಹುರ್ಕೊಳ್ತಾ ಇದ್ದೀನಿ. ಲೋ ಫ್ಲೇಮ್ನಲ್ಲಿಟ್ಟು ಇದನ್ನು ಹುರಿಬೇಕು. ಕೈ ಬಿಡದೇ ನಾವು ತಿರುಗಿಸ್ತಾನೆ ಇರಬೇಕು. ಯಾವುದೇ ಕಾರಣಕ್ಕೂ ಉರಿಯನ್ನು ಹೆಚ್ಚು ಮಾಡಲಿಕ್ಕೆ ಹೋಗಬೇಡಿ, ಏಕೆಂದರೆ ಒಳಗಿಂದ ಅದು ಹಾಗೆ ಹಸಿ ಹಸಿ ಹಾಗೆ ಇರುತ್ತೆ. ಅದಕ್ಕೋಸ್ಕರ ಸಣ್ಣ ಉರಿಯಲ್ಲಿನೇ ಚೆನ್ನಾಗಿ ಹುರ್ಕೊಳ್ಳಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ಹುರಿದಾಗಿದೆ. ಮೇಲಿನ ಸಿಪ್ಪೆ ನೋಡಿ ಚೆನ್ನಾಗಿ ಬರ್ತಾ ಇದೆ. ಇವಾಗ ಇದು ಆಗಿದೆ. ಇದು ತಣ್ಣಗಾದ ನಂತರ ನಾವು ಇದರ ಮೇಲಿನ ಸಿಪ್ಪೆ ಎಲ್ಲ ತೆಗೆದು ನಾವು ಪೌಡ್ರ್ ಮಾಡ್ಕೋಬೇಕಾಗತ್ತೆ. ಇವಾಗ ನಾವು ಹಿಟ್ಟು ಸಾನಿಸ್ಕೊಳ್ಳೋಣ. ನಿಮಗೆ ಬೇಕಿದ್ದರೆ ಮೈದಾನ ತೊಗೋಬೋದು, ಇಲ್ಲಾಂದರೆ ಗೋಧಿ ಹಿಟ್ಟು ಕೂಡ ತೊಗೋಬೋದು. ನಾನು 2 ಹಿಟ್ಟನ್ನು ಇಲ್ಲಿ ತೊಗೋತಾ ಇದ್ದೀನಿ. 1 ಕಪ್ಪಷ್ಟು ಗೋಧಿ ಹಿಟ್ಟು, 1 ಕಪ್ಪಷ್ಟು ಇಲ್ಲಿ ಮೈದಾ ಹಿಟ್ಟು, 2 ತೊಗೊಂಡಿದ್ದೀನಿ. ಈಗ ಇದನ್ನು ಸಾನಿಸ್ಕೊಂಡಿದ್ದೀನಿ. ಈಗ ಇದಕ್ಕೆ ಅರ್ಧ ಟೀ ಸ್ಪೂನಷ್ಟು ಉಪ್ಪು, 1 ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ ಇದನ್ನು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳಿ. ಇದು ಮಿಕ್ಸ್ ಮಾಡ್ಕೊಂಡಾದ ನಂತರ ನಾವು ಸ್ವಲ್ಪ ಸ್ವಲ್ಪ ನೀರು ಹಾಕಿ ಹಿಟ್ಟನ್ನು ನಾವು ಚಪಾತಿ ಹಿಟ್ಟಿನ ಹದಕ್ಕೆ ನಾವು ಇದನ್ನು ನಾದ್ಕೋಬೇಕಾಗತ್ತೆ. ಇದನ್ನು ಸಾಫ್ಟಾಗಿ ಚೆನ್ನಾಗಿ ಇಲ್ಲಿ ನಾದ್ಕೋಬೇಕಾಗತ್ತೆ. ಇವಾಗ ಇಲ್ಲಿ ನೀವು ನೋಡಬಹುದು, ಇದು ನೋಡಿ ಎಷ್ಟೊಂದು ಸಾಫ್ಟಾಗಿದೆ. ಈಗ ಇದಕ್ಕೆ ಮತ್ತೆ ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ನಾದ್ಕೊಳ್ತೀನಿ. ಸ್ವಲ್ಪ ನೋಡಿ, ನಾನು ತೊಗೊಂಡಿರೋ 1 ಕಪ್ ನೀರಿನಲ್ಲಿ ಒಂದು ಸ್ವಲ್ಪ ನೀರು ಉಳಿದಿದೆ. ಅಷ್ಟು ನಾನು ನೀರು ಇದಕ್ಕೆ ಹಾಕಿ ಹಿಟ್ಟು ನಾದ್ಕೊಂಡಿದ್ದೀನಿ. ಇವಾಗ ಇದನ್ನು ಮತ್ತೊಮ್ಮೆ ಸ್ವಲ್ಪ ಚೆನ್ನಾಗಿ ನಾದ್ಕೊಳ್ತೀನಿ. ಇವಾಗ ಇಲ್ಲಿ ನೀವು ನೋಡ್ಬೋದು, ನೋಡಿ ಎಷ್ಟೊಂದು ಸಾಫ್ಟಾಗಿ ಹಿಟ್ಟು ಇಲ್ಲಿ ರೆಡಿಯಾಗಿದೆ. ಮೇಲಿನಿಂದ ಸ್ವಲ್ಪ ಎಣ್ಣೆ ಹಚ್ಚಿ ನಾವು ಇದನ್ನು 1ರಿಂದ 2 ಗಂಟೆಗಳ ಕಾಲ ಇದನ್ನು ನಾವು ನೆನೆಲಿಕ್ಕೆ ಬಿಡಬೇಕು. ಇವಾಗ ನಾವೇನು ಶೇಂಗಾ ತೊಗೊಂಡಿದ್ದೀವಿ, ಮೇಲಿನ ಸಿಪ್ಪೆ ಎಲ್ಲ ತೆಗೆದು ಇಲ್ಲಿ ತೊಗೊಂಡಿದ್ದೀನಿ. ಇದನ್ನು ಒಂದು ಮಿಕ್ಸಿ ಜಾರಿಗೆ ಇದನ್ನು ಹಾಕ್ಕೊಳ್ತೀನಿ. ಮಿಕ್ಸಿ ಜಾರಿಗೆ ಹಾಕಿ ಇದು ಸ್ವಲ್ಪ ತರಿ ತರಿಯಾಗಿ ನಾವು ಪೌಡರ್ ಮಾಡ್ಕೋಬೇಕು. ಇವಾಗ ಇಲ್ಲಿ ನೋಡಿ, ಪೌಡ್ರ್ ಮಾಡ್ಕೊಂಡಿದ್ದೀನಿ. ಇದರಿಂದ ಅರ್ಧ ಪೌಡರನ್ನು ನಾನು ಇಲ್ಲಿ ಒಂದು ಬೌಲ್ಗೆ ತೆಗಿತಾ ಇದ್ದೀನಿ. ಇವಾಗ ಇದಕ್ಕೆ ನಾನು ಇಲ್ಲಿ ಬೆಲ್ಲ ಸೇರಿಸ್ತಾ ಇದ್ದೀನಿ. ಬೆಲ್ಲ ಸೇರಿಸಿ ಮತ್ತು ನಾವು ಮಿಕ್ಸರನ್ನು ಸ್ವಲ್ಪ ತಿರುಗಿಸ್ಕೋಬೇಕಾಗತ್ತೆ. 2 ಕಪ್ ಶೇಂಗಾಗೆ ನಾನು 1.5 ಕಪ್ಪಷ್ಟು ಇಲ್ಲಿ ಬೆಲ್ಲ ತೊಗೊಂಡಿದ್ದೀನಿ. ಬಹಳ ತರಿ ತರಿ ಏನೂ ಅಲ್ಲ, ಬಹಳ ನೈಸಾಗಿ ಏನೂ ಅಲ್ಲ, ಆ ರೀತಿಯಾಗಿ ನಾವು ಇದನ್ನು ಪೌಡ್ರ್ ಮಾಡ್ಕೋಬೇಕು. ಈಗ ಉಳಿದ ಪೌಡರನ್ನು ಕೂಡ ಇಲ್ಲಿ ಮಿಕ್ಸಿ ಜಾರಿಗೆ ಹಾಕಿ ಇದನ್ನು ಕೂಡ ನಾನು ಪೌಡ್ರ್ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ 1 ಟೇಬಲ್ ಸ್ಪೂನಷ್ಟು ತುಪ್ಪ ತೊಗೊಂಡಿದ್ದೀನಿ. ಹಾಗೆಯೇ ಇಲ್ಲಿ ಸ್ವಲ್ಪ ಬೆಚ್ಚಗಿರೋ ನೀರನ್ನೇ ತಗೊಳ್ಳಿ, ತಣ್ಣಗಿರೋ ನೀರು ಬೇಡ. ಬೆಚ್ಚಗಿರೋ ನೀರನ್ನು ತಗೊಂಡು ಸ್ವಲ್ಪ ಸ್ವಲ್ಪನೇ ಕೈಗೆ ನೀರು ಹಚ್ಕೊಂಡು ಇದನ್ನು ನಾವು ಈ ಹೂರ್ಣವನ್ನು ರೆಡಿ ಮಾಡ್ಕೋಬೇಕಾಗತ್ತೆ. ಈ ಹೂರ್ಣ ನೀವು ನಾದಿನೂ ಕೂಡ ತಗೋಬಹುದು, ಇಲ್ಲಾಂದರೆ ಹಾಗೆಯೇ ಉದುರು ಉದುರಾಗಿಯೂ ಕೂಡ ನೀವು ಹೋಳಿಗೆಯನ್ನು ಮಾಡಬಹುದು. ಅದು ಕೂಡ ನಾನು ನಿಮಗೆ ಮುಂದೆ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ಇದನ್ನು ಕೂಡ ಒಂದು ಗಂಟೆಗಳ ಕಾಲ ಸ್ವಲ್ಪ ನೀವು ನೆನೆಲಿಕ್ಕೆ ಬಿಡಿ. ನಾನು ಹೂರ್ಣ ಏನು ರೆಡಿ ಮಾಡಿದ್ದೆ ಅಲ್ಲ, ಅದರಲ್ಲಿ ಬಿಳಿ ಎಳ್ಳು ಹಾಕೋದನ್ನು ಮರೆತಿದ್ದೆ. ಹೀಗಾಗಿ 3 ಟೇಬಲ್ ಸ್ಪೂನಷ್ಟು ಬಿಳಿ ಎಳ್ಳು ತೊಗೊಂಡು ಸ್ವಲ್ಪ ಹುರ್ಕೊಳ್ತಾ ಇದ್ದೀನಿ. ಹುರಿದು ಆ ಹೂರಣಕ್ಕೆ ನಾನು ಇದನ್ನು ಹಾಕಿ ಮಿಕ್ಸ್ ಮಾಡ್ಕೊಳ್ತೀನಿ. ಚೆನ್ನಾಗಿ ಚಟಪಟ ಅನ್ನಬೇಕು ಬಿಳಿ ಎಳ್ಳು. ಆವಾಗ ಈ ಹೂರಣಕ್ಕೆ ಹಾಕಿ ಇದನ್ನು ಮಿಕ್ಸ್ ಮಾಡ್ಕೊಳ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡ್ಕೊಂಡು ಆಗಿದೆ. ಇವಾಗ ನಾವು ಹೋಳಿಗೆಯನ್ನು ಮಾಡ್ಕೊಳ್ಳೋಣ. ನಿಮಗೆ ದೊಡ್ಡ ಸೈಜ್ನಲ್ಲಿ ಬೇಕು ಅಂದರೆ ದೊಡ್ಡದು, ಚಿಕ್ಕದು ಬೇಕೆಂದರೆ ಚಿಕ್ಕದು, ನಿಮಗೆ ಹೇಗೆ ಬೇಕು ಹಾಗೆ ನೀವು ಮಾಡ್ಕೋಬೋದು. ಇವಾಗ ಇಲ್ಲಿ ನೋಡಿ, ನಾನು ಇಲ್ಲಿ ಎಷ್ಟು ಹಿಟ್ಟನ್ನು ತೊಗೊಂಡಿದ್ದೀನಿ. ತೊಗೊಂಡು ಈ ರೀತಿಯಾಗಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನಾನು ಮತ್ತೊಂದು ರೀತಿಯಾಗಿ ನಿಮಗೆ ಮಾಡೋದನ್ನು ತೋರಿಸ್ತೀನಿ, ಯಾವ ರೀತಿ ಮಾಡಬೇಕು ಅಂತ. ಆ ರೀತಿಯಾಗಿ ಮಾಡ್ಕೊಳ್ಳಿ. ಮತ್ತು ಹೂರಣ ಮತ್ತು ನಾವೇನು ಹಿಟ್ಟು ನಾದ್ಕೊಂಡಿರ್ತೀವಿ ನೋಡಿ, ಎರಡು ಒಂದೇ ಇದರಲ್ಲಿ ಇರಬೇಕು. ಅಂದರೆ ಒಂದು ಮೆತ್ತಗೆ ಒಂದು ಗಟ್ಟಿ ಹೀಗಿರಬಾರ್ದು. ಹೂರಣ ಗಟ್ಟಿ ಇತ್ತು ಅಂದರೆ ಹಿಟ್ಟು ಮೆತ್ತಗೆ ಹೀಗೆ ಇರಬಾರ್ದು, ಎರಡೂ ಸಮವಾಗಿರಬೇಕು. ಹಿಟ್ಟು ಮೆತ್ತಗಿತ್ತಂದರೆ ಹೂರಣನೂ ಕೂಡ ಮೆತ್ತಗೇ ಇರಬೇಕು. ಈ ರೀತಿಯಾಗಿದ್ದರೆ ಎಲ್ಲ ಕಡೆಗೂ ಈವನ್ನಾಗಿ ಹೋಳಿಗೆಯಲ್ಲಿ ಹೂರಣ ಸ್ಪ್ರೆಡ್ ಆಗುತ್ತೆ. ಇಲ್ಲ ಅಂದರೆ ಅದು ಸ್ಪ್ರೆಡ್ ಆಗಲ್ಲ. ಒಂದು ಕಡೆ ಹಿಟ್ಟು ಆಗುತ್ತೆ, ಒಂದು ಕಡೆ ಹೂರಣ ಆಗುತ್ತೆ, ಹೀಗಾಗತ್ತೆ. ಅದಕ್ಕೋಸ್ಕರ ಸರಿಯಾಗಿಯೇ ನೀವು ಇದನ್ನು ಮಾಡಿಕೊಳ್ಳಿ. ನಿಮಗೆ ಹೂರಣ ಗಟ್ಟಿ ಆಯಿತು ಅಂದರೆ ಸ್ವಲ್ಪ ನೀರು, ಭಾಳ ನೀರು ಹಾಕ್ಲಿಕ್ಕೆ ಹೋಗಬೇಡಿ. ಒಂದು ಸ್ವಲ್ಪ ಕೈಗೆ ನೀರು ಹಚ್ಕೊಂಡು ನೀವು ಆ ಹೂರಣವನ್ನು ಸ್ವಲ್ಪ ಮೆತ್ತಗೆ ಮಾಡ್ಕೋಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಇನ್ನಷ್ಟು ಸುಲಭವಾಗಿ ಮಾಡುವಂಥ ಅಡುಗೆಗಳನ್ನು ನೋಡಲಿಕ್ಕೆ ಆಹಾರ ಶ್ರೀ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಇನ್ನೊಂದು ರೀತಿಯಾಗಿ ನಿಮಗೆ ಮಾಡಿ ತೋರಿಸ್ತೀನಿ ನೋಡಿ. ಹೋಳಿಗೆ ಈ ರೀತಿಯಾಗಿ ಲಟ್ಟಿಸ್ಕೊಳ್ಳಿ. ಲಟ್ಟಿಸ್ಕೊಂಡಾದ ನಂತರ ಇದರಲ್ಲಿ ಹೂರಣವನ್ನು ತುಂಬಿಕೊಳ್ಳಿ. ಇದು ನೋಡಿ ಬಿಡಿ ಬಿಡಿಯಾಗಿದೆ, ಉದುರು ಉದುರಾಗಿದೆ. ಈ ರೀತಿಯಾಗಿಯೂ ಕೂಡ ನೀವು ತುಂಬಿ ಮಾಡ್ಕೋಬಹುದು, ಏನು ಸಮಸ್ಯೆ ಆಗಲ್ಲ, ಚೆನ್ನಾಗಿ ಆಗುತ್ತೆ. ಇವಾಗ ನೋಡಿ ಇಲ್ಲಿ ಈ ರೀತಿಯಾಗಿ ಚೆನ್ನಾಗಿ ನಾವು ಇದನ್ನು ಮಾಡ್ತೀವಿ ನೋಡಿ, ಮೋದಕ ಮಾಡ್ತೀವಿ, ಇಲ್ಲಾಂದರೆ ಹೂರಣದ ಹೋಳಿಗೆ ಮಾಡ್ತೀವಿ. ಆ ರೀತಿಯಾಗಿಯೇ ಮಾಡೋದು. ಇದು ಏನು ಕಷ್ಟ ಅನಿಸಲ್ಲ ನಮಗೆ ಮಾಡಲಿಕ್ಕೆ, ಬೇಗ ಮಾಡ್ಕೋಬಹುದು. ಅದರಲ್ಲಿ ಮೇಲೆ ಸ್ವಲ್ಪ ಹಿಟ್ಟು ಏನಾದರೂ ಹೆಚ್ಚು ಉಳಿತಂದರೆ ಆ ಹಿಟ್ಟನ್ನು ನೀವು ತೆಗೆದುಬಿಡಿ. ಈಗ ಮತ್ತೆ ಇದಕ್ಕೆ ಒಣ ಹಿಟ್ಟನ್ನು ಹಚ್ಚಿ ಲಟ್ಟಿಸ್ಕೊಳ್ತಾ ಇದ್ದೀನಿ. ನಿಮಗೆ ತೋರಿಸ್ತೀನಿ ನೋಡಿ, ನಿಮಗೆ ಎಲ್ಲ ಕಡೆಗೂ ಯಾವ ರೀತಿ ಹೂರಣ ಎಲ್ಲ ಕಡೆಗೂ ಆಗುತ್ತೆ ಅಂತ ತೋರಿಸ್ತೀನಿ.
ಇವಾಗ ನೀವು ಇಲ್ಲಿ ನೋಡ್ಬೋದು ಎಷ್ಟು ದಪ್ಪ ನಾನು ಹೋಳಿಗೆಯನ್ನು ಲಟ್ಟಿಸ್ಕೊಂಡಿದ್ದೀನಿ. ಹೂರಣ ನೋಡಿ ಸರಿಯಾಗಿ ಎಲ್ಲ ಕಡೆಗೂ ಆಗಿದೆ. ಈಗ ಇಲ್ಲಿ ಕಾದ ಹೆಂಚಿನ ಮೇಲೆ ಹಾಕಿ ನಾವು ಎರಡೂ ಕಡೆಯಿಂದ ಹೋಳಿಗೆಯನ್ನು ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗತ್ತೆ. ಅಂದರೆ ನಿಮಗೆ ತುಪ್ಪ ಬೇಕೆಂದರೆ ತುಪ್ಪ, ಎಣ್ಣೆ ಏನಾದರೂ ಹಾಕಿ ನೀವು ಬೇಯಿಸ್ಕೋಬಹುದು. ಎಣ್ಣೆ ತುಪ್ಪ ಹಾಕಿ ನಾವು ಬೇಯಿಸ್ಕೊಂಡಾಗ ಬಹಳ ದಿನಗಳವರೆಗೆ ಇದನ್ನು ಸ್ಟೋರ್ ಮಾಡಲಿಕ್ಕೆ ಇಡಲಿಕ್ಕಾಗಲ್ಲ. ಹೀಗೆಯೇ ಡ್ರೈ ಆಗಿಯೇ ನಾವು ಬೇಯಿಸ್ಕೊಂಡಾಗ ಬಹಳ ದಿನ ಇಟ್ಟು ನಾವು ಇದನ್ನು ತಿನ್ನಬಹುದು. ತಿನ್ನಬೇಕಾದ್ರೆ ನಾವು ಇದರ ಮೇಲೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ನೋಡಿ ಇಲ್ಲಿ ಎರಡೂ ಕಡೆಯಿಂದ ಚೆನ್ನಾಗಿ ಇದನ್ನು ನಾವು ಬೇಯಿಸ್ಕೋಬೇಕು. ಇವಾಗ ಇಲ್ಲಿ shenga holige ರೆಡಿಯಾಗಿದೆ. ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ ತಮಗೆಲ್ಲರಿಗೂ ನನ್ನ ಆತ್ಮೀಯ ಧನ್ಯವಾದಗಳು.